ನಾನು ಕಿತ್ತೂರು ಚೆನ್ನಮ್ಮ. ಇಲ್ಲ ಇಲ್ಲ ಇಲ್ಲ, ನಾನು ಕಿತ್ತೂರಿನ ರಾಣಿ ಚೆನ್ನಮ್ಮ ಅಲ್ಲ, ಕಿತ್ತೂರಿನ ರಾಣಿ ಚೆನ್ನಮ್ಮ ಅಲ್ಲ. ಬ್ರಿಟಿಷರ ಸೆರೆಯಾಳು, ಬ್ರಿಟಿಷರ ಸೆರೆಯಾಳು. ಅವರ ಮೋಸದಿಂದ, ಅವರ ಮೋಸದಿಂದ ನಾನು ಸೆರೆಯಾಳಾದೆ. ಇಲ್ಲ, ಹಾ, ಇಲ್ಲ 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 ಇಲ್ಲ, ನಾನು ಕಿತ್ತೂರು ಚೆನ್ನಮ್ಮ, ನಾನು ರಾಣಿ ಚೆನ್ನಮ್ಮ. ಮಹಾರಾಣಿಯವರೇ, ಕ್ಯಾಪ್ಟನ್ ಕ್ಯಾತರೆ ಬರುತ್ತಿದ್ದಾರೆ. ಹಾ, ಏನು ಕ್ಯಾಪ್ಟನ್ ಕ್ಯಾತರೆ ಬರುತ್ತಿದ್ದಾನೋ? ಬರಲಿ ಬರಲಿ. ಏನು ಕ್ಯಾಪ್ಟನ್ ಕ್ಯಾತರೆ ಅವರು ನಮ್ಮ ಭಾರತದಲ್ಲಿ ಬಿಟ್ರಲ್ಲ ಜಾಗ, ಅದಕ್ಕೆ ಬಂದ್ರಾ? ಇಲ್ಲ, ನೀವು ಮಾತು ಕೊಟ್ಟಂತೆ ನಮಗೆ ಕಪ್ಪ ಕೊಡಬೇಕು. ಏನು ಕಪ್ಪ? ನಾವು ನಿಮಗೆ ಕಪ್ಪ ಕೊಡಬೇಕೇ? ಕಪ್ಪ ಕೊಡಲು ನೀವೇನು ಉತ್ತೀರಾ ಬಿತ್ತೀರಾ? ನಾವು ನಿಮಗೆ ಕಪ್ಪ ಕೊಡಬೇಕೆ? ಆಕಾಶದಿಂದ ಮಳೆ ಬಂತು, ಭೂಮಿ ತಾಯಿ ತಾನೇ ನೆಲೆ ನಿಟ್ಟಳು, ಬೆಳೆಗಳು ಬಂದವು. ನೀವು ಏನಕ್ಕಾಗಿ ನಿಮಗೆ ಕಪ್ಪ ಕೊಡಬೇಕು? ನಾವು ನಿಮ್ಮನ್ನು ಕಪ್ಪು ತಿನ್ನು ರುಚಿ ನೋಡಲು ಬನ್ನಿ ಅಂತ ಕರೆದರೆ ನಮ್ಮ ರಾಜ್ಯವನ್ನೇ ಕಬಳಿಸಿದರಲ್ಲ, ನಾವು ನಿಮಗೆ ಕಪ್ಪ ಕೊಡಬೇಕೆ? ಕಪ್ಪ ಕಪ್ಪ. ಒಡ ಹುಟ್ಟಿದವರೇ, ಅಣ್ಣ ತಮ್ಮಂದಿರೇ, ದಾಯಾದಿಗಳೇ, ನಾವು ನಿಮಗೆ ಹೇಗೆ ಕೊಡಬೇಕು? ನಾವು ಕೊಟ್ಟ ಒಂದು ಭಿಕ್ಷೆಗೆ ಕಪ್ಪ ಅಂತನಾ? ನಾವು ನಿಮಗೆ ಕಪ್ಪ ಕೊಡಲು ಕೊಡುವುದಿಲ್ಲ, ಖಂಡಿತ ಕೊಡುವುದಿಲ್ಲ. ನಾನು ಕಿತ್ತೂರಿನ ರಾಣಿ ಚೆನ್ನಮ್ಮ. ಹೌದು, ನಾನು ಕಿತ್ತೂರಿನ ರಾಣಿ ಚೆನ್ನಮ್ಮ. ಪುತ್ರ ಬಿಟ್ರ ನಾನ್ಯಾಕಯ್ಯ ನಿನಗೆ ಕಪ್ಪ ಕೊಡಬೇಕು? ನನ್ನ ದೇಶದಲ್ಲಿ ನೀನು ಕಾಲಿಡಲು ಜಾಗ ಮಾಡಿಕೊಟ್ಟೆನಲ್ಲ, ಅಂದರೆ ನನ್ನವರೇ ನನಗೆ ಮೋಸ ಮಾಡಿದರು, ನನ್ನವರೇ ನನ್ನವರೇ ನಿನಗೆ ಮೋಸ ಮಾಡಿದರಲ್ಲ. ಮೋಸ ಮೋಸ ಹೀಗೂ ಉಂಟೆ? ಮನೆ ಮನೆಯವರೇ ಮೋಸಗಳು ಮಾಡಿದ್ರೆ ನಾನು ನಿಮಗಾಗಿ ನನ್ನ ಮಗನನ್ನು ಬಲಿಕೊಟ್ಟು, ಗಂಡನನ್ನು ಬಲಿಕೊಟ್ಟು ಎಲ್ಲಾನು ಮಾಡಿ ನಿಮಗೆ ಜಾಗ ಕೊಟ್ಟಿದ್ದಕ್ಕೆ ಈ ದಿನ ನನ್ನನ್ನೇ ಸೆರೆಯಾಳು ಮಾಡಿದ್ದೀರಾ? ಕಪ್ಪ, ನಾನು ನಿನಗೆ ಕಪ್ಪ ಕೊಡುವುದಿಲ್ಲ, ಕಪ್ಪ ಕೊಡುವುದಿಲ್ಲ.
ಇಲ್ಲ ಇಲ್ಲ ಇಲ್ಲ, ನಾನು ನಾನು ಸರಿಯಾಳು, ನಾನು ಸರಿಯಾಳು, ನಾನು ಕಪ್ಪ ಕೊಡಬೇಕು. ನಾನು ಎಲ್ಲವನ್ನು ಕಳೆದುಕೊಂಡೆ. ನಾನು ಈ ನಾಲ್ಕು ಗೋಡೆಗಳ ಮಧ್ಯದಲ್ಲಿ ನಿನ್ನ ಸೆರೆಯಾಳು. ಕಪ್ಪ ಕಪ್ಪ. ಇಲ್ಲ ಇಲ್ಲ, ನನ್ನಂತ ಸ್ತ್ರೀಯರು ಮುಂದೆ ಬಂದೇ ಬರುತ್ತಾರೆ, ನನ್ನಂತ ಸ್ತ್ರೀಯರು ಮುಂದೆ ಬರುತ್ತಾರೆ, ನಿನ್ನನ್ನು ಹೊರಗಾಟುತ್ತಾರೆ, ನೋಡ್ತಾ ಇರು. ಹೆಣ್ಣಿಗೆ ಸೋಲಿಲ್ಲ, ಹೆಣ್ಣಿಗೆ ಸೋಲಿಲ್ಲ. ಕಪ್ಪ ಕಪ್ಪ. ನಾನು ಸೋತೆ, ನಾನು ಸೋತೆ. Thank you.